Hello guys, welcome to my channel. ನಾನು ಸದಾನಂದ್. ನೀವೆಲ್ಲರೂ ಹೇಗಿದ್ದೀರಿ ಅಂದ್ಕೊಂಡಿದ್ದೀನಿ, ಚೆನ್ನಾಗಿರ್ತೀರಿ. ಸೊ ಗೈಸ್ ನೋಡಿ, ಇಲ್ಲಿ ನೋಡ್ಬೋದು, ಈ ಬೆಳಗಿಂದ ಮಳೆ ಜೋರು ಬೀಳ್ತಾನೆ ಇದೆ. ಇನ್ನೊಂದು ಸ್ಟಾಪ್ ಆಗೋದು ಏನೋ ಕೇಳ್ತಾನೆ ಇಲ್ಲ. ನಾವು ಇವತ್ತು ಪ್ಲ್ಯಾನ್ ಮಾಡಿದ್ದೀವಿ ಶೃಂಗೇರಿ ಹೋಟ್ಲಿಗೆ. ಶೃಂಗೇರಿ ದೇವಸ್ಥಾನ ಹೋಗಿ ನಮ್ಮ ಬಾಬುದು ಅಕ್ಷರ ಅಭ್ಯಾಸ ಒಂದು ಮಾಡಿಸ್ಲಿಕ್ಕೆ ಇತ್ತು. ಸೊ ಎಲ್ಲರೂ ರೆಡಿಯಾಗಿದ್ದಾರೆ. ರೆಡಿಯಾಗಿ ಈಗ ವೇಟ್ ಮಾಡ್ತಾಯಿದ್ದೀವಿ. ನಮ್ಮ ಅಕ್ಕ ಭಾವ ಬಂದ ತಕ್ಷಣ ನಾವು ಎಲ್ಲರೂ ಸೇರ್ಕೊಂಡು ಹೊರಡ್ತೀವಿ ಇಲ್ಲಿಂದ. ಈ ಮಳೆ ಅಂದರೆ ಗೊತ್ತಿಲ್ಲಪ್ಪ, ಇಲ್ಲಿ ಈ ಥರ ಬೀಳ್ತಾ ಇದೆ. ಶೃಂಗೇರಿ ಹೋದ್ಮೇಲೆ ಯಾವ ಥರ ಇರ್ತದೆ. ಗೈಸ್ ಹೊರಟಿದ್ದೀವಿ, ನೀವು ನೋಡ್ಬೋದು. ಇದು ನಮ್ಮ ಜಸ್ಟ್ ಈಗ ಮನೆ ಬಿಟ್ಟಿದ್ದೀನಿ. ಈ ಲೋಕಲ್ ರಸ್ತೆಯಿಂದ ಹೋಗ್ತಾ ಇದ್ದೀವಿ. ಇಲ್ಲಿಂದ ಮೇನ್ ರಸ್ತೆಗೆ ಟಚ್ ಆಗ್ತೀವಿ, ಅಲ್ಲಿಂದ ಸ್ಟ್ರೇಟ್ ಶೃಂಗೇರಿ ಹೋಗ್ತೀವಿ. ಮಳೆ ಬರ್ತಾನೆ ಇದೆ, ಏನೂ ಸ್ಟಾಪ್ ಆಗ್ತಾನೆ ಇಲ್ಲ. ಸೊ ಪರವಾಗಿಲ್ಲ, ಮಳೆ ಅಂದರೆ ನನಗೆ ತುಂಬಾ ಇಷ್ಟನೇ. ಒಳಗಡೆ ಕೂತ್ಕೊಂಡು ಅನಿಸ್ತದೆ ಒಂಥರ, ಬಟ್ ನೀವು ಒಂದು ಸತಿ ಆಚೆ ಬಂದಮೇಲೆ. ಸೊ ಗೈಸ್ ಎಲ್ಲ ಇವರು ನಮ್ಮ ಫ್ಯಾಮಿಲೀಸ್ ಎಲ್ಲ ಹಿಂದೆ ಕೂತಿದ್ದಾರೆ. ಸೊ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಈ ಥರ ಹಕ್ ಸುತ್ತಮುತ್ತ ನೋಡ್ತಾ ಇದ್ದೀವಿ ಯಾವ ಥರ ಮಳೆ ಬೀಳ್ತಾ ಇದೆ. ನಮ್ಮ ಬಾಬು ನೋಡಿ, ಇವಳು ಸಿಟ್ಟು ಬಂದುಬಿಟ್ಟಿದೆ. ಅವಳಿಗೆ ಕಾರ್ ಅಂದರೆ ಆಗಲ್ಲ, ಬಸ್ ಅಂದರೆ ಆಗಲ್ಲ, ಬೈಕ್ ಮತ್ತು ಆಟೋ ಓಕೆ ಅವಳಿಗೆ. ನೋಡಿ ಗೈಸ್ ಯಾವ ಥರ ಮೋಡ ಆಗಿದೆ. ತುಂಬ ಆ ಕಡೆ ಕೂಡ ಮಳೆ ಜೋರು ಬೀಳ್ತಾನೆ ಇದೆ, ಈ ಕಡೆ ಹನಿ ಹನಿ ಥರ ಬೀಳ್ತಾ ಇದೆ. ಈ ರಸ್ತೆ ನೋಡಿ, ಯಾ ಎಲ್ಲ ಕಡೆ ನೋಡಿದ್ರೆ ತುಂಬ ಮಳೆನೇ ಇದೆ. ಇಲ್ಲ ಕೆಲವು ಟೈಮ್ ನೋಡಿದ್ರೆ ಕೆಲವು ಜಸ್ಟ್ ಒಂದು ಪಾರ್ಟ್ನಲ್ಲೇ ಮಳೆ ಬಿದ್ದಿರ್ತದೆ, ನೆಕ್ಸ್ಟ್ ಪಾರ್ಟ್ಗೆ ಹೋಗಿ ನೋಡಿದ್ರೆ ಅಲ್ಲಿ ಒಂದು ಬಿಸಿಲು ಥರ ಇರ್ತದೆ. ಎಲ್ಲ ಕಡೆ ಮಳೆ ಬಂದಿದೆ, ಒಳ್ಳೆ ಜೋರು ಮಳೆ ಬಿದ್ದಿದೆ. ನೋಡಿ ಯಾವ ಥರ ಈ ಗ್ರೀನರಿ ನೋಡಿದ್ರೆ ತುಂಬ ಇಷ್ಟ ಆಗ್ತದೆ ನನಗೆ. ಮತ್ತು ಬೈಕ್ನಲ್ಲೇ ಅಂದರೆ ರೈಡ್ ಮಾಡುವಾಗ ಆಸಮ್. ನೋಡಿ ಗೈಸ್, ಈ ಪುಲ್ ಬಂದಿದೆ. ಈ ಪುಲ್ನಲ್ಲೇ ನೋಡಿ ಯಾವ ಥರ ಹೊಳೆ ಇದು ಹರಿತಾ ಇದೆ. ಬೇಸಿಗೆ ಕಾಲನಲ್ಲೇ ನೀರು ಇರಲ್ಲ, ಈಗ ನೋಡಿ ಯಾವ ಥರ ಸುತ್ತಮುತ್ತ ಈ ಕಡೆಯಿಂದ ಎಲ್ಲ ಊರ ಕಡೆಯಿಂದ ನೀರಿದು ಜಮಾ ಆಗಿ ಬಂದಿದೆ. ಗೈಸ್ ಈಗ ನಾವು ಬಂದಿದ್ದೀವಿ ಅಕ್ಷರಾಭ್ಯಾಸಕ್ಕೆ. ಐನೂರು ರೂಪಾಯಿದು ಚೀಟಿ ಮಾಡಿಸಿದ್ದೀವಿ. ಒಂದು ಸ್ಲೇಟ್ ಮತ್ತು ಒಂದು ತಟ್ಟೆ ಈ ಥರ ಕೊಡ್ತಾರೆ. ಅದರ ಮೇಲೆ ಒಂದು ಅಕ್ಕಿ ಇರ್ತದೆ. ಆ ಸ್ಲೇಟ್ ಮೇಲೆ ಬರೀಲಿಕ್ಕೆ ಹೇಳ್ತಾರೆ, ಮತ್ತು ಈ ಅಕ್ಕಿ ಮೇಲೆ ಕೂಡ ಬರೀಲಿಕ್ಕೆ ಹೇಳ್ತಾರೆ. ಅಕ್ಷರಾಭ್ಯಾಸ ಮುಗ್ದು ಆಗಿದೆ. ಈಗ ನಾವು ಆಚೆ ಬಂದಿದ್ದೀವಿ. ಈ ದೋ ದೇವಸ್ಥಾನ ನೀವು ಆಚೆಯಿಂದ ನೋಡ್ಬೋದು. ಇದು ನೋಡಿ ಶಾರದಾಂಬದು ದೇವಸ್ಥಾನ. ಮತ್ತು ಲೆಫ್ಟ್ ಸೈಡ್ಗೆ ಇದು ವಿದ್ಯಾಶಂಕರ್ ಅಂತ, ಶ್ರೀ ವಿದ್ಯಾಶಂಕರ್ ಅಂತ ದೇವಸ್ಥಾನ ಇದೆ.
ನೋಡಿ ಗೈಸ್, ತುಂಬ ಜನ ಬಂದಿದ್ದಾರೆ. ಮಳೆಯಿಂದ ಆ ಕಡೆ ಈ ಕಡೆ ಓಡ್ತಾ ಇದ್ದಾರೆ. ಇಲ್ಲಿ ಕೂಡ ನೋಡಿ, ಈ ಪುಲ್ ಮೇಲೆ ನೋಡಿ ಎಷ್ಟು ಜನ ಈಗ ಆ ಕಡೆ ಈ ಕಡೆ ಹೋಗಿ ಬರ್ತಾರೆ. ಈ ಹೊಳೆ ಹತ್ರ ಮೀನು ಅಂತ ಇರ್ತದೆ, ತುಂಬ ಜನ ಮಂಡಕ್ಕಿ ಅಂತ ಕೊಡ್ತಾರೆ ಅಂತ. ನನಗೆ ಕೂಡ ಗೊತ್ತಿರಲಿಲ್ಲ, ಆಮೇಲೆ ಗೊತ್ತಾಯಿತು ಇದು ಈ ಥರ ಮೀನು ಹತ್ರ ಹತ್ರ ಬರ್ತದೆ ಅದು ಮೀನು. ಸೊ ಒಂಥರ ಒಳ್ಳೆ ಒಂಥರ ಒಳ್ಳೆ ಇದು ದೃಶ್ಯ ನೋಡಲಿಕ್ಕೆ. ಇದು ನೋಡಿ ಟೆಂಪಲ್ದು ದೃಶ್ಯ ಯಾವ ಥರ ಇದೆ, ಯಾವ ಥರ ಕಟ್ಟಿರ್ಬೋದು ಆ ಟೈಮ್ನಲ್ಲಿ. ಗೈಸ್, ಮುಂದೆ ಈ ಥರ ಹೋಗ್ ಹೊರಡ್ತಿದ್ದೀವಿ. ಇಲ್ಲಿ ನೋಡ್ಬೋದು ಜನಗಳೆಲ್ಲ ಸೆಲ್ಫಿ ಫೋಟೋಗ್ರಫಿ ಎಲ್ಲ ಮಾಡ್ತಾ ಇದ್ದಾರೆ. ಟೆಂಪಲ್ ಅಂದರೆ ನೋಡ್ತಾನೆ ಇರಬೇಕು ಆ ಥರ ಅದು ಡಿಸೈನ್ಸ್ ಮತ್ತು ಆಕೃತಿ ಒಳ್ಳೆ ತುಂಬ ಇಷ್ಟ ಆಯಿತು. ಒಳಗಡೆ ವಿದ್ಯಾಶಂಕರದ್ದು ಲಿಂಗ ಇತ್ತು. ಮತ್ತು ನಾವು ದರ್ಶನ ತಗೊಂಡು ಆಚೆ ಬಂದಿದ್ದೀವಿ. ಮತ್ತು ಶಾರದಾ ಅಮ್ಮದು ದೇವಸ್ಥಾನ ಒಳಗಡೆ ಅಲ್ಲಿ ದರ್ಶನ ತಗೊಂಡು ಮತ್ತೆ ಆಚೆ ಬಂದಿದ್ವಿ. ಇಲ್ಲಿ ಒಂದು ಗಣಪತಿ ದೇವಸ್ಥಾನ ಇದೆ. ಈ ಗಣಪತಿ ದೇವಸ್ಥಾನ ಪಕ್ಕನಲ್ಲೇ ಒಂದು ಶಿವದು ಒಂದು ಸ್ಟ್ಯಾಚ್ಯೂ ಇದೆ, ಶಿವ ದೇವ್ರದ್ದು ಸ್ಟ್ಯಾಚ್ಯೂ ಇದೆ. ಗೋಲ್ಡನ್ ಕಲರ್ನಲ್ಲೇ ಅದು ಒಂಥರ ಅಲಂಕಾರ ಮಾಡಿದರು. ಈಗ ನಾವು ಆ ಕಡೆಯಿಂದ ಹೊರಟಿದ್ದೆವು. ಎಲ್ಲವರು ಈಗ ದೇವಸ್ಥಾನ ದರ್ಶನ ಎಲ್ಲ ಮುಗಿಸಾಗಿದೆ. ಮತ್ತು ಪ್ರಸಾದ, ಊಟ ಪ್ರಸಾದ ಸಿಗ್ತದೆ. ಊಟ ಪ್ರಸಾದ ಮಾಡಿ ಆಗಿದೆ ನಮ್ಮೆಲ್ಲರದ್ದು. ಇಲ್ಲಿಂದ ನಾವೆಲ್ಲರೂ ಹೊರಟಿದ್ದೀವಿ. ಹೋಪ್ ಗೈಸ್ ನಿಮಗೆ ಈ ಬ್ಲಾಗ್ನ ಇಷ್ಟ ಆಗಿರ್ಬೋದು. ಇಷ್ಟ ಆದರೆ ಒಂದು ಲೈಕ್, ಒಂದು ಕಮೆಂಟ್, ಆಮೇಲೆ ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತು ನೆಕ್ಸ್ಟ್ ಬ್ಲಾಗ್ನಲ್ಲೇ, ಬೇಗನೆ ಸಿಗೋಣ. ಸೊ ಹೊರಟಿದ್ದೀವಿ. So see you in next blog. Thank you for watching. Bye, take care.